ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಗ್ಗೆ ಸರಿಯಾದ ರೀತಿಯಲ್ಲಿ ಮಾತನಾಡಬೇಕು ಆಕಾಶಕ್ಕೆ ಉಗುಳಿದರೆ ನಮ್ಮ ಮೇಲೆಯೇ ಸಿಡಿಯುತ್ತದೆ ಎಂದು ಶಾಸಕ ಮಹೇಶ್ ಅವರು ಸಚಿವ ಶಿವಾನಂದ್ ತಂಗಡಿಗಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ನೋಡಿ ಇವತ್ತು ವಿಶೇಷವಾಗಿ ಈ ರಾಜ್ಯದ ಸಚಿವರಾಗಲಿ ಅಥವಾ ಯಾವುದೇ ಪಕ್ಷದ ನಾಯಕರಾಗಲಿ ಎಲ್ಲರೂ ಕೂಡ ನಮ್ಮ ನಾಲ್ಗೆ ಮೇಲೆ ಹಿಡಿತವನ್ನು ಇಟ್ಕೊಂಡು ಮಾತಾಡುವಂಥದ್ದು ಬಹಳ ಅವಶ್ಯಕತೆ ಇದೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಆರೋಪ ಪ್ರತ್ಯಾರೋಪಗಳು ಸಹಜವಾಗಿ ಇದ್ದೇ ಇರ್ತವೆ ಇಲ್ಲ ಅನ್ನುವಂಥದ್ದಿಲ್ಲ ಆದರೆ ಯಾವುದೂ ಕೂಡ ಇವತ್ತು ದೇಶದ ಪ್ರಧಾನಮಂತ್ರಿಗಳು ಅವ್ರು ಯಾರೋ ಒಬ್ಬ ವ್ಯಕ್ತಿಯ ಪ್ರಧಾನಿಯಲ್ಲ ಒಬ್ಬ ಪಾರ್ಟಿ ಪ್ರಧಾನಿ ಅಲ್ಲ ಒಬ್ಬ ಸಮುದಾಯ ಅಥವಾ ಪಂಗಡಕ್ಕೆ ಸೇರಿದಂಥ ಪ್ರಧಾನಮಂತ್ರಿಗಳು ಈ ದೇಶದ ಪ್ರಧಾನಮಂತ್ರಿಗಳು ಇಡೀ ಜಗತ್ತು ಇವತ್ತು ಒಬ್ಬ ದೇಶದ ಪ್ರಧಾನಿಯನ್ನು ವಿಶೇಷವಾಗಿ ಭಾರತದ ಪ್ರಧಾನಿಯಂತ್ರಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರನ್ನು ಕೇವಲ ಭಾರತಕ್ಕೆ ನಾಯಕತ್ವ ಅಲ್ಲ ಇಡೀ ಜಗತ್ತಿಗೆ ನಾಯಕತ್ವ ಕೊಡ್ತಕ್ಕಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೇವೆ ಅಮೇರಿಕಾದಿಂದ ಹಿಡ್ಕೊಂಡು ಅನೇಕ ರಾಷ್ಟ್ರಗಳು ಇವತ್ತು ಜಗತ್ತಿನಲ್ಲಿ ಬೇರೆ ಬೇರೆ ಸಂದರ್ಭ ಪರಿಸ್ಥಿತಿಗಳು ಬಂದಾದಂಥ ಸಂದರ್ಭದಲ್ಲಿ ಕೂಡ ನಾವು ಎಕ್ಸಾಂಪಲ್ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ಯುದ್ಧದ ಸಂದರ್ಭದಲ್ಲಿ ಕೂಡ ಜಗತ್ತಿನ ಅನೇಕ ರಾಷ್ಟ್ರಗಳು ಯಾರಿಗೆ ಸನ್ಮಾನ್ಯ ನರೇಂದ್ರ ಅವರಿಗೆ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು ಇವತ್ತು ಇಡೀ ಭಾರತ ದೇಶ ಅಲ್ಲ ಜಗತ್ತೇ ಇವತ್ತು ಅವರ ನಾಯಕತ್ವ ಅಂತ ಒಪ್ಗೊಂಡ ಮೇಲೆ ನಾವ್ಯಾರು ಕೂಡ ಟೀಕೆ ಟಿಪ್ಪಣಿ ಬರದಲ್ಲಿ ಈ ರೀತಿಯಾದಂಥ ಅವಾಚ್ಯ ಶಬ್ದಗಳನ್ನು ಬಳಸೋದಾಗಲಿ ಅವಾಚ್ಯವಾಗಿ ಮಾತಾಡುವಂಥದ್ದಾಗಲಿ ಯಾರಿಗೂ ಕೂಡ ಸರಿ ಬರೋಂಗಿಲ್ಲ ನಾವು ಆಕಾಶಕ್ಕೆ ಉಗುಳಿದ್ರೆ ಸಿಡಿ ನಮಗೆ ಆಕಾಶಕ್ಕೆ ಏನೂ ಆಗೋದಿಲ್ಲ ಅದನ್ನ ನಾವು ಅರ್ಥ ಮಾಡ್ಕೊಂಡು ಅಷ್ಟಿದ್ವಿ ಅಂದರೆ ಯಾವುದೇ ರೀತಿಯಾದಂಥ ಆಗೋದಿಲ್ಲ ಅನ್ನೋಂಥದ್ದು ವಿಶ್ವಾಸ ವಿಶ್ವಾಸಿದೆ ಮುಂದಿನ ದಿನಮಾನಗಳೇ ಚುನಾವಣೆ ಇದೆ ಚುನಾವಣೆ ಬರಾಟ ಇದೆ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ನಡೀತಾವೆ ಆದರೆ ನಾವು ಎಲ್ಲರೂ ಕೂಡ ಯಾರೇ ಇರಲಿ ಮಾತಾಡೋವಂಥ ನಮ್ಮ ಪಾರ್ಟಿ ಆಗಲಿ ಆ ಪಾರ್ಟಿ ಅನ್ನೋಂಥದ್ದಲ್ಲಿ ಯಾರೇ ಕೂಡ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹದ್ದು ಬಸ್ಸಿನಲ್ಲಿ ನಾವು ಮಾತಾಡಿದರೆ ಯಾವುದೂ ಸಮಸ್ಯೆಗಳಾಗಿಲ್ಲ ಇಲ್ಲಾಂದರೆ ಸಮಸ್ಯೆಗಳನ್ನು ಮೈಮೆಗಳ್ಕೊಳ್ಳುವಂಥದ್ದು ಆಗತ್ತೆ ಇವತ್ತು ಕಪಾಳ ಕೊಡೀರಿ ಅಂದ್ರೆ ಏನು ಅರ್ಥ ಇವತ್ತು ಇದಕ್ಕಿಂತ ಏನು ಶಬ್ದಗಳನ್ನ ನಾವು ಕೆಟ್ಟ ಶಬ್ದಗಳನ್ನು ಬಳಸೋಕ್ಕೆ ಸಾಧ್ಯತೆ ಅದೇ ಇನ್ನೊಬ್ರು ಯಾರು ಅವರು ಮುಖ್ಯಮಂತ್ರಿಗೆ ಈ ಶಬ್ದ ಹೇಳಿದ್ರೆ ಏನಾಗುತ್ತಾ ಹೀಗಾಗಿ ನಾನು ಅವರಲ್ಲಿ ಹೇಳ್ತೀನಿ ಏನೋ ನೀವು ಈ ರೀತಿಯಾದಂಥ ಮಾತುಕತೆಗಳನ್ನು ಯಾರು ಕೂಡ ಮಾಡಬಾರ್ದು ಅವ್ರವ್ರ ಗೌರವಕ್ಕೆ ಅವರ ಜೊತೆಗ್ತಕ್ಕಂಥ ಸಚಿವ ಮತ್ತು ನೋಡಿ ವಿಶೇಷವಾಗಿ ಅವ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿದ್ದಾರೆ ಹೀಗಾಗಿ ಅವರು ಈ ರೀತಿಯಾದಂಥ ಶಬ್ದಗಳನ್ನು ಬಳಸಬಾರ್ದು ಅನ್ನೋಂಥದ್ದನ್ನು ಕೂಡ ನಾನು ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಈಗ ಏನೋ ತಪ್ಪು ಮಾಡಿದಿರಿ ಕ್ಷಮೆ ಕೇಳಿಬಿಡ್ರಿ ಎಲ್ಲವನ್ನು ಮುಗಿಸ್ರಿ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ರೀತಿಯಾದಂಥ ರಾಜಕಾರಣವನ್ನು ಮಾಡುವಂಥದ್ದು ಪಟ್ಟು ನೀವು ಆಗ್ರಿ ಆಗ್ರಹ ಇನ್ನೊಂದು ಕಡೆ ನಾನು ಈಗ ಕೆ ಎಪ್ಪ ಟಿಕೆಟ್ ಕೊಟ್ಟರೆ ಈಗಾಗಲೇ ನಾವು ಶಾಸಕರ ರಾಜೀನಾಮೆ ಕೊಡ್ತೀವಿ ಅಂತೇಳಿ ಯು ಟಿ ಕಾದಾರನ ಭೇಟಿ ಹಾಕಬೇಕು ಕಾಂಗ್ರೆಸ್ನಾಗ ಅಸಮಾಧಾನ ಇನ್ನೂ ಜಾಸ್ತಿ ಆಗ್ತಿದೆ ಅಂತ ನೋಡಿ ಇವತ್ತು ಟಿಕೆಟ್ ವಿಚಾರದಲ್ಲಿ ಅವ್ರ ಪಾರ್ಟಿಲಿ ಕೂಡ ಸಾಕಷ್ಟು ಗೊಂದಲಗಳಿದಾವೆ ಅವನೆಲ್ಲವನ್ನು ಕೂಡ ಅದು ಅವರು ಆಂತರಿಕ ಅದ್ರ ಬಗ್ಗೆ ನಾನು ಯಾವುದೂ ಹೆಚ್ಚಿಗೆ ಒತ್ತು ಕೊಡುವಂಥದ್ದನ್ನು ಮಾಡಂಗಿಲ್ಲ ಯಾಕಂದ್ರೆ ಅವ್ರವ್ರ ಪಾರ್ಟಿ ಅವರವ್ರ ವಿಷಯಗಳು ಅವರ ಆಂತರಿಕ ವಿಷಯಗಳಿತ್ತು ಅವ್ರ ಬಗ್ಗೆ ಅವ್ರು ಚರ್ಚೆಯನ್ನು ಮಾಡ್ತಾರೆ ಅವ್ರವ್ರು ಏನು ನಿರ್ಧಾರ ಅಂತಾರೆ ಅವ್ರ ಪಾರ್ಟಿಗೆ ಬಿಟ್ಟಿದ್ದು ನಮ್ಮ ಇದು ಬಂದಾಗ ಈಗಾಗಲೇ ಕಡೆ ನಮ್ಮ ಸನ್ಮಾನ್ಯ ರಾಜ್ಯದ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರಾಗಲಿ ಎಲ್ಲೆಲ್ಲಿ ಸಣ್ಣ ಪುಟ್ಟ ನಮ್ಮ ಕಡೆಯೂ ವ್ಯತ್ಯಾಸ ಇಲ್ಲ ಅನ್ನೋಂಥ ಆದರೆ ಆ ಎಲ್ಲ ವ್ಯತ್ಯಾಸಗಳನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯ ಭಾರತೀಯ ಜನತಾ ಪಾರ್ಟಿ ತಂಡ ಇವತ್ತು ಇಳಿದಿದೆ ಅವನ್ನೆಲ್ಲವನ್ನು ಸರಿಪಡಿಸಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸೀಟುಗಳನ್ನು ಗೆಲ್ಲಬೇಕು ಅನ್ನೋಂಥ ಮಾದಾಸೆಯೊಂದಿಗೆ ನಾವು ಏನು ಹೊರಟಿದ್ದೇವೆ ಆ ನಿಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಅಂತ ವಿಶ್ವಾಸ ಶಾಸಕರ ರಾಜೀನಾಮೆ ಬೆದರಿಕೆ ಏನು ಹಾಕ್ತೀರ ಇಲೆಕ್ಷನ್ ಮುಗಿದ ಮೇಲೆ ಏನು ಹಾಕ್ಬೋದು ಅಂತ ನೋಡಿ ಇವತ್ತು ಟಿಕೆಟ್ ಹಂಚಿಕೆಯಿಂದ ಹಿಡಿಕೊಂಡು ರಾಜ್ಯದ ವಿದ್ಯಮಾನಗಳನ್ನು ನೀವು ಕಾಂಗ್ರೆಸ್ ಪಾರ್ಟಿಯಲ್ಲಿ ಗಮನಿಸಿದಾಗ ಬಹಳಷ್ಟು ಸಮಸ್ಯೆಗಳಿದ್ದಾವೆ ನಾವು ಹಿಂದೂ ಹೇಳಿದ್ವಿ ಇವತ್ತು ಹೇಳಕೊತೆ ಮನೆಯೊಂದು ಮೂರು ಬಾಗಿಲಾಗಿ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಇದೆ ಇವತ್ತು ಅನೇಕ ವಿಷಯಗಳನ್ನು ರಾಜ್ಯದಲ್ಲಿ ಇಪ್ಪತ್ತು ಸೀಟ್ ಕಾಂಗ್ರೆಸ್ ಪಾರ್ಟಿ ಗೆಲ್ಲಿಲ್ಲ ಅಂತಂದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಉಳಿಯಂಗಿಲ್ಲ ಅನ್ನೋತಕ್ಕಂಥ ಅವರು ಶಾಸಕರು ಹೇಳಿದ್ದಾರೆ ನಾವ್ಯಾರು ಹೇಳಿದ್ದಲ್ಲ ಅವರ ಶ್ರೀನಿವಾಸ ಅವರು ಅವರೇ ಕೂಡ ನೋಡಿ ಇವತ್ತು ಮುಂದೆ ಏನು ಹೇಳ್ಬೇಕು ಹೇಳ್ಬೇಕನ್ನುವಂಥದ್ದನ್ನು ಸಿದ್ದರಾಮಯ್ಯವರು ಯಾರ್ಯಾರ ಬಾಯಲ್ಲಿ ಏನೇನು ನೆಲೆಸ್ಬೇಕು ಅಂತ ಕರೆಕ್ಟಾಗಿ ಹೇಳಿಸ್ತಾರ ಎಲ್ಲ ಯಾರ್ಯಾರು ಬಾಯಲ್ಲಿ ಏನು ನೆಸ್ಬೇಕು ಆ ವಿಷಯಗಳನ್ನು ಭಾಳ ಸರಿಯಾಗಿ ಮಾಧ್ಯಮದವ್ರ ಮುಖಾಂತರ ಯಾರ್ಯಾರಿಗೆ ಮುಟ್ಟಿಸ್ಬೇಕು ಆ ವಿಷಯಗಳನ್ನು ಮುಟ್ಟಿಸ್ತಾರೆ ಒಂದು ಕಡೆ ಸಿದ್ದರಾಮಯ್ಯನವರು ಸೀಟ್ ಅಂದ್ರೆ ಮುಖ್ಯಮಂತ್ರಿ ಓಕೆ ಅಂತ ಕಳಿಸಿದ್ರು ಒಂದು ಕಡೆ ಮೆಸೇಜ್ ಹೋದರೆ ಇನ್ನೊಂದು ಕಡೆ ಆ ಥರ ನಾನು ಕೂಡ ಮುಖ್ಯಮಂತ್ರಿ ಆಸ್ಪರೆಂಟ್ ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ಆಪ್ತ ವಲಯ ಕೂಡ ಇವತ್ತು ಹೇಳುವಂಥದ್ದು ಈ ಹಗ್ಗ ಜಗ್ಗಾಟದಲ್ಲಿ ನಾವೇನು ಮಾಡೋದು ಜರುತ್ತಿಲ್ಲ ಇವತ್ತು ಜನ ಅವರಿಗೆ ಭಾಳ ಒಳ್ಳೆ ಕಂಫರ್ಟೇಬಲ್ ಮೆಜಾರಿಟಿ ಕೊಟ್ಟಾರ ನಮಗೆ ವಿರೋಧ ಪಕ್ಷ ನಾಯಕರೇ ಕೊಟ್ಟ ನಾವು ಒಬ್ಬ ರಚನಾತ್ಮಕ ವಿರೋಧ ಪಕ್ಷ ಆಗಿ ನಾವೇನು ಹೋರಾಟ ಮಾಡಬೇಕು ಆ ಹೋರಾಟ ಮಾಡ್ತೇವೆ ನಾವೇನೂ ಮಾಡಲಿಲ್ಲ ಅಂದರೂ ತನ್ನಿಂದ ತಾನೇ ಚುನಾವಣೆ ಉಗಿದ ಮೇಲೆ ಬಹುದೊಡ್ಡ ಆಘಾತವನ್ನು ಕಾಂಗ್ರೆಸ್ ಪಾರ್ಟಿ ಅನ್ಬೋದು ಲೋಕಸಭಾ ಕ್ಷೇತ್ರಕ್ಕೆ ಸ್ವಾಮಿ ಚಿಂತನವಂತ ಸಭೆ ಇಲ್ಲ ನನಗೆ ಅದು ಯಾವುದು ಗೊತ್ತಿಲ್ಲ ನೋಡೋಣ